ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ಡಿಫ್ರೆಂಟ್ ಆದಂತಹ ಟೇಸ್ಟಿಯಾದಂತಹ ಸ್ನ್ಯಾಕ್ಸನ್ನು ನಿಮ್ಗೆ ತೋರಿಸ್ತೀನಿ. ಅದರ ಹೆಸರೇ ಸಂಗೀತ ಖಾರ. ಈ ಸಂಗೀತ ಖಾರ ಮಾಡೋದಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಟೊಮೆಟೊ, ಚಿಕ್ಕದಾಗಿ ಕಟ್ ಮಾಡಿದಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸೇವ್ ಅಥವಾ ದಾಣಿ, ಕೊತ್ತಂಬರಿ ಸೊಪ್ಪು, ಎಣ್ಣೆಯಲ್ಲಿ ಫ್ರೈ ಮಾಡಿದಂತಹ ಶೇಂಗಾ ಬೀಜ, ಪುಟಾಣಿ ಪೌಡರ್ ಮತ್ತು ಸಕ್ಕರೆ ಪೌಡರ್, ಮಾಡಿಟ್ಕೊಂಡಂತಹ ಖಾರ ಮಂಡಾಳ ಅಥವಾ ಚೂಡ, ಖಾರ ಚುರ್ಮರಿ ಅಂತಾರಲ್ಲ, ಇಷ್ಟಿದ್ರೆ ಸಾಕು, ಟೇಸ್ಟಿಯಾದಂತಹ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ನೀವು ಯಾವತ್ತೂ ಈ ಥರ ಟೇಸ್ಟ್ ತಿಂದಿರಲ್ಲ, ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ಒಂದು ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವಾಗ ಮಾಡೋ ವಿಧಾನ ನೋಡ್ಕೊಂಡು ಬರೋಣ. ಒಂದು ಪಾತ್ರೆಗೆ ನಾನು 2 ಕಪ್ಪಷ್ಟು ಇದು ಚೋಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಎಣ್ಣೆಯಲ್ಲಿ ಫ್ರೈ ಮಾಡಿದಂತಹ ಶೇಂಗಾ ಬೀಜ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಚೋಡ ಅಂತೀವಲ್ಲ, ಖಾರ ಮಂಡಾಳ ಒಗ್ಗರಣೆ, ಇವನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲರ ಮನೆಯಲ್ಲೂ ಆಲ್ರೆಡಿ ಮಾಡಿಟ್ಟೇ ಇಟ್ಟಿರ್ತೀರ. ಈ ರೀತಿ ಒಮ್ಮೆ ಮಾಡ್ಕೊಂಡು ನೋಡಿ ಟೇಸ್ಟ್ ಹೆಂಗಾಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮಿಕ್ಸ್ ಮಾಡಿದ ನಂತರ ನಾವು ಇದಕ್ಕೆ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ನಲ್ಲ, ಆ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸನ್ನು ಇದರಲ್ಲಿ ಹಾಕಬೇಕು. ಇವಾಗ ಕೊತ್ತಂಬರಿ ಸೊಪ್ಪು, ಡಾನಿ ಅಥವಾ ಸೇವು ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ಟೊಮೆಟೊ ಸ್ವಲ್ಪ ಜಾಸ್ತಿನೇ ಬಳಸಿ, ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಯಾವತ್ತೂ ಈ ಸಂಗೀತ ಖಾರದ ಟೇಸ್ಟನ್ನು ಮರೆಯೋದೇ ಇಲ್ಲ. ಇದು ಅಂತೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಈ ರೀತಿಯಾದಂತಹ ರೆಸಿಪಿಗೆ ಏನಂತ ಕರಿತೀರಿ? ನಾವಂತೂ ಸಂಗೀತ ಖಾರ ಅಂತೀವಿ, ನಿಮ್ಮ ಕಡೆ ಏನಂತಾರ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇವಾಗ ಕೆಲವೊಂದು ಆದಷ್ಟು ಟೇಸ್ಟಿಗೆ ಬೇಕಾದಷ್ಟು ಸಕ್ಕರೆ ಪೌಡರ್, 1 ಟೇಬಲ್ ಸ್ಪೂನಷ್ಟು ಪುಟಾಣಿ ಪೌಡರ್. ನಿಮಗೆ ಟೇಸ್ಟಿಗಿನ್ನ ಸ್ವಲ್ಪ ಉಪ್ಪು ಬೇಕಂದರೆ ಉಪ್ಪು ಹಾಕ್ಬೋದು. ನಾನು ಉಪ್ಪು ಹಾಕ್ತಾಯಿಲ್ಲ, ಯಾಕಂದರೆ ಖಾರ ಮಂಡಾಳಲ್ಲಿ ಕೂಡ ಉಪ್ಪಿದೆ, ಹಾಗಾಗಿ ನಾನು ಉಪ್ಪು ಹಾಕ್ತಾಯಿಲ್ಲ. ಇವಾಗ ಫೈನಲಿ ರೆಡಿ ಆಯಿತು ನೋಡಿರಿ ಸಂಗೀತ ಖಾರ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ವಾವ್, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದೇ ರೀತಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಟಿಪ್ ಆಫ್ the day ಏನಪ್ಪ ಅಂದರೆ, ಭಾರತದ ಕಣ್ಣೀರಿನ ನದಿಗಳು ಯಾವುವು ಅಂತ ಕೇಳಿದಾಗ ಪ್ರತಿಯೊಂದು ರಾಜ್ಯ ಮತ್ತು ಆ ರಾಜ್ಯದಲ್ಲಿ ಹರಿತಕ್ಕಂತಹ ಕಣ್ಣೀರಿನ ನದಿ. ಇದಕ್ಕೆ ಯಾಕೆ ಕಣ್ಣೀರಿನ ನದಿ ಅಂತಾರಂದ್ರೆ, ಈ ನದಿಗಳು ಪ್ರವಾಹಗಳಿಂದ ಆ ರಾಜ್ಯಗಳಿಗೆ ನಷ್ಟಗೊಳಗಾಗ್ತವೆ, ಅಂದರೆ ಹಾನಿಗೊಳಗಾಗ್ತವೆ. ಹಾಗಾಗಿ ಇದಕ್ಕೆ ಕಣ್ಣೀರಿನ ನದಿ ಅಂತ ಕರೀತಾರೆ. ಯಾವ ರಾಜ್ಯದಲ್ಲಿ ಯಾವ ನದಿಗೆ ಕಣ್ಣೀರಿನ ನದಿ ಅಂತ ಕರೀತಾರೆ ಅನ್ನೋದಕ್ಕೆ ಈ ಟ್ರಿಕ್ಸನ್ನು ಉಪಯೋಗಿಸೋಣ. ಓಮ ಬಂದ ಬಿಕೋ ತಂದ ಅಬ್ರ, ಓಮ ಬಂದ ಬಿಕೋ ತಂದ ಅಬ್ರ ಅಂತ ನಾವು ನೆನ್ಪಿಟ್ಕೊಂಡ್ರೆ ಸಾಕು, ಕಣ್ಣೀರಿನ ನದಿಗಳು ಯಾವುವು ಅಂತ ಹೇಳ್ಬೋದು. ಒಡಿಸ್ಸಾದ ಓಮ ಅಂದರೆ ಒಡಿಸ್ಸಾದ ಮಹಾನದಿ, ಬಂದ ಅಂದರೆ ಬಂಗಾಳದ ದಾಮೋದರ ನದಿ, ಬಿಕೋ ಅಂದರೆ ಬಿಹಾರದ ಕೋಸಿ ನದಿ, ತಂದ ಬಿಟ್ಬಿಡಿ ಅದು ಹೆಲ್ಪಿಂಗ್ ವರ್ಡ್, ಅಬ್ರ ಅಂದರೆ ಆಸಾಮ್ದ ಬ್ರಹ್ಮಪುತ್ರ ನದಿ. ಈ ರೀತಿಯಾಗಿ ಒಡಿಸ್ಸಾದಲ್ಲಿ ಮಹಾನದಿಗೆ ಕಣ್ಣೀರಿನ ನದಿ ಅಂತಾರೆ, ಬಂಗಾಳದಲ್ಲಿ ದಾಮೋದರ ನದಿಗೆ ಕಣ್ಣೀರಿನ ನದಿ ಅಂತಾರೆ, ಬಿಹಾರದಲ್ಲಿ ಕೋಸಿ ನದಿಗೆ ಕಣ್ಣೀರಿನ ನದಿ ಅಂತಾರೆ, ಆಸಾಮ್ದ ಬ್ರಹ್ಮಪುತ್ರ ನದಿಗೆ ಕಣ್ಣೀರಿನ ನದಿ ಅಂತಾರೆ. ಇದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಯೂಸ್ಫುಲ್ ಇರ್ತಕ್ಕಂತಹ ಶಾರ್ಟ್ಕಟ್ ಟ್ರಿಕ್ಸನ್ನು ಕೊಟ್ಟಿದ್ದೀನಿ. ಯಾರೆಲ್ಲ ಆ ವಿಡಿಯೋನು ನೋಡಿಲ್ಲ ಆ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಇಲ್ಲಿವರೆಗೂ ವಿಡಿಯೋನು ನೋಡಿದ್ದಕ್ಕಾಗಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.